DCM DK Shivakumar ಅವರಿಗೆ ಸಂಬಂಧಪಟ್ಟಂತಹ ಸ್ಫೋಟಕ ಸುದ್ದಿಯನ್ನ Guarantee News ಇವತ್ತು ಬ್ರೇಕ್ ಮಾಡ್ತಾ ಇದೆ. ಯಾಕಂದ್ರೆ ಅವರ ಆಪ್ತ ಬಳಗದಲ್ಲಿದ್ದವರು, ಬೆಂಬಲಿಗರು, ಅವ್ರು ಕಾಯ್ತಿದ್ದಾರೆ ಯಾವಾಗಪ್ಪ ನಮ್ಮ ನಾಯಕ ಸಿಎಂ ಆಗ್ತಾರೆ ಅಂತ. ಇಲ್ಲಿ ತನಕ ಅವ್ರಿಗೆ ಯಾಕೆ ಸಿಎಂ ಸ್ಥಾನ ಸಿಗ್ತಾ ಇಲ್ಲ ಅನ್ನುವಂಥ ಚರ್ಚೆಗಳಾಗ್ತಾ ಇದೆ. ಕಾರಣ, ಪಕ್ಷಕ್ಕಾಗಿ ದುಡಿದಿದ್ದಾರೆ. ಪಕ್ಷ ಯಾವ ಯಾವಾಗೆಲ್ಲ ಟ್ರಬಲ್ ನಲ್ಲಿತ್ತೋ ಅವಾಗೆಲ್ಲ ಕೂಡ ಟ್ರಬಲ್ ಶೂಟರ್ ಆಗಿ ನಿಂತವರು DCM DK Shivakumar ಅವರು. ಇಷ್ಟೆಲ್ಲ ಮಾಡಿದ್ರು ಕೂಡ ಪಕ್ಷ ಯಾಕೆ ಅವ್ರಿಗೆ ಸಿಎಂ ಸ್ಥಾನ ಬಿಟ್ಕೊಡ್ತಾ ಇಲ್ಲ, ಈ ಪ್ರಶ್ನೆ ಇದೆ. ಹಂಗಾಗಿ ಈ ಒಪ್ಪಂದಗಳು ಈಗಲ್ಲ, ಈ ಹಿಂದೆನೆ ಆಗಿತ್ತು ಅನ್ನೋದ್ರ ಸ್ಫೋಟಕ ಸುದ್ದಿ ಇದು. ಇದು ರಾಜ್ಯ ರಾಜಕಾರಣದ ಸ್ಫೋಟಕ ಸುದ್ದಿ. Guarantee News ನಲ್ಲಿ ಅತಿ ದೊಡ್ಡ ಸ್ಫೋಟಕ ಸುದ್ದಿಯನ್ನ ಇವತ್ತು ಬ್ರೇಕ್ ಮಾಡ್ತಾ ಇದ್ದೀವಿ. ಇದು DK Shivakumar ಅವರಿಗೆ ಸಂಬಂಧಪಟ್ಟಂತಹ ಸ್ಫೋಟಕ ಸುದ್ದಿ. ಹಂಗಾಗಿ ಎಲ್ಲರೂ ಕೂಡ ಮಿಸ್ ಮಾಡದೆ ನೋಡ್ಲೇಬೇಕಾಗಿದೆ. ಬಹುತೇಕರಿಗೆ ಪ್ರಶ್ನೆ ಬರಬಹುದು, ಹಜರತ್ ಅಬ್ದುಲ್ ಕರೀಂ ಯಾರು, ಅವರ ಮಾತಿಗೆ ಇಷ್ಟೊಂದು ಮನ್ನಣೆ ಯಾಕೆ ಅಂತ. ಆ ಕುರಿತ ಡೀಟೇಲ್ಸ್ ಅನ್ನ ಕೂಡ ನಿಮ್ಮ ಮುಂದೆ ಇಡ್ತಾ ಇದೀವಿ. ಅವರ ಎಕ್ಸ್ಕ್ಲೂಸಿವ್ ಸಂದರ್ಶನ ಕೂಡ Guarantee News ನಲ್ಲಿದೆ. Guarantee News political bureau head Maruti ಜೊತೆ ಎಕ್ಸ್ಕ್ಲೂಸಿವ್ ಆಗಿ ಮಾತನಾಡಿದ್ದಾರೆ. ನನಗೆ DK Shivakumar ಅವರ ಪರಿಚಯ ಇಲ್ಲ, ಆದ್ರೆ ಅಹಮದ್ ಪಟೇಲ್ ಅವರ ಜೊತೆಗೆ ಒಡನಾಟ ಇತ್ತು. ಶಿಕ್ಷಕನಾಗಿ ನಿವೃತ್ತಿಯಾದ ಬಳಿಕ ಕಾಂಗ್ರೆಸ್ ಸೇರೋದಕ್ಕೆ ನಾನು ಮುಂದಾಗಿದ್ದೆ ಅಂತ ಹೇಳ್ಕೊಳ್ತಾರೆ. ವೇಣುಗೋಪಾಲ್ ಹಾಗೂ ಮಲ್ಲಿಕಾರ್ಜುನ ಖರ್ಗೆ ಅವರನ್ನ ಕೂಡ ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಭೇಟಿ ಮಾಡಿದ್ದೆ. DK Shivakumar ಜೈಲಲ್ಲಿರುವಾಗ ಆರೋಗ್ಯ ತಪಾಸಣೆ ಮಾಡ್ತಾ ಇದ್ರು. ಆ ಸಂದರ್ಭದಲ್ಲಿ ಅಹಮದ್ ಪಟೇಲ್ ಅವರ ಮುಂದೆ DK Shivakumar ಅವರು ಪವರ್ ಬಗ್ಗೆ ಮಾತಾಡಿದ್ದು ನಿಜ ಅಂತ ಹೇಳ್ತಿದ್ದಾರೆ.
Ahmed Patel through Congress high command ಸ್ಪಷ್ಟ ಭರವಸೆ ಅವತ್ತು ಕೊಟ್ಟಿರೋದು ನಿಜ ಅಂತ ತಾವು.
ನಾನು ಖಂಡಿತ ಹೇಳ್ಬೋದು, ಖಂಡಿತ ಹೇಳ್ಬೋದು. ಯಾರು ಕೇಳಿದ್ರು ಹೇಳ್ಬೋದು. ಅವ್ರು ಅಷ್ಟು ಕಷ್ಟಪಟ್ಟಿದ್ದಾರೆ, ಅವ್ರು ಋಣ ತೀರಿಸ್ಬೇಕಾಗಿದೆ ಅಂದರೆ ಋಣ ತೀರಿಸ್ಬೇಕಂದ್ರು. ಯಾಕಂದ್ರೆ ಅವ್ರು ಗೆಲ್ಲಿಸಿದ್ರು, ಅವರು ಅಶ್ಯೂರೆನ್ಸ್ ಕೊಟ್ಟಿದ್ದು ನಿಜ. ಏನು ನಿಜ ಅಂದರೆ, ಅವರು ಪಕ್ಷ ಅಧಿಕಾರಕ್ಕೆ ಬರುವ ಮುಂಚೆ ನಿಮಗೆ ಅಧ್ಯಕ್ಷ ಮಾಡ್ತೇವೆ, ಪಕ್ಷ ಅಧಿಕಾರ ಬಂದ ನಂತರ ನಿಮಗೆ CM ಮಾಡ್ತೇವೆ ಅಂತ ಅವರು ವಚನ ಕೊಟ್ಟಿದ್ದು ನಿಜ.
Ahmed Patel through Congress high command ಸ್ಪಷ್ಟ ಭರವಸೆ ಅವತ್ತು ಕೊಟ್ಟಿರೋದು ನಿಜ ಅಂತ ತಾವು.
ನಾನು ಖಂಡಿತ.
DK Shivakumar ಭೇಟಿ ಬಳಿಕ ಅಹಮದ್ ಪಟೇಲ್ ಹೇಳಿದ್ದೇನು ಅಂತ, DK Shivakumar ಜೈಲಿನಿಂದ ಬಂದ ತಕ್ಷಣ ಅಧ್ಯಕ್ಷರು ಆ ಬಳಿಕ ಸಿಎಂ ಆಗ್ತೀರಿ ಅಂತ ಭರವಸೆ ಕೊಟ್ಟಿದ್ರಂತೆ. ಆಗ ಮುರಳೀಧರ್ ಹಾಲಪ್ಪ, ಮಾಗಡಿ ಬಾಲಕೃಷ್ಣ ಅವರು ಕೂಡ ಇದ್ರು ಅಂತ, ರಾಮನಗರದ ಮಾಜಿ ಶಾಸಕರು ಕೂಡ ಜೊತೆಯಲ್ಲಿದ್ರಂತೆ. ಗ್ಯಾರಂಟಿ ನ್ಯೂಸ್ಗೆ ಹಜರತ್ ಅಬ್ದುಲ್ ಕರೀಂ ಅವರು ಈ ಸ್ಫೋಟಕ ಹೇಳಿಕೆ ಕೊಟ್ಟಿದ್ದಾರೆ. ಗ್ಯಾರಂಟಿ ನ್ಯೂಸ್ನಲ್ಲಿ ಅತಿ ದೊಡ್ಡ ಸುದ್ದಿ ಇದು ಡಿಸಿಎಂ DK Shivakumar ಅವರಿಗೆ ಸಂಬಂಧಪಟ್ಟದ್ದು. ಬಹಳ ಆತುರ ಕಾತರದಿಂದ ಕಾಯ್ತಾ ಇರೋದು ಯಾವಾಗ ಅವರು ಸಿಎಂ ಆಗ್ತಾರೆ ಅಂತ. ಹಂಗಾಗಿ ಅದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಯಾವಾಗ ಒಪ್ಪಂದ ಆಗಿತ್ತು ಅನ್ನೋದರ ಕುರಿತು ಎಕ್ಸ್ಕ್ಲೂಸಿವ್ ಮಾಹಿತಿ.
ಏಕಾಏಕಿ ಹೋಗಲಿಲ್ಲ ನಾನು. DK Shivakumar ಅವ್ರ ಬಗ್ಗೆ ಒಂದು ಅಂತಃಕರಣದಿಂದ, ಯಾಕಂದರೆ ನಾನು ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯಲ್ಲಿ ನಾನು as a Urdu nodal ಆಫೀಸರಾಗಿ ಕೆಲಸ ಮಾಡಿದ್ದರಿಂದ ನನಗೆ ಯಾವತ್ತೂ ಅವರು ದೊಡ್ಡ ಸಿದ್ದಪ್ಪ ಅಂತ DDP ಇದ್ದರು. ಅವರು ದೊಡ್ಡ ಸಿದ್ದಪ್ಪ DDP ಅವರಿಗೆ ರೇಗ್ತಿದ್ರು, ಅಯ್ಯೋ ಹಂಗೆ ಮಾಡಿರಿ ಹಿಂಗೆ ಮಾಡಿರಿ ಅಂತ. ಒಂದೇ ಒಂದು ದಿನ ನನಗೆ ರೇಗಲಿಲ್ಲ ಅವರು. ನಾವು ಯಾವ ಕೆಲಸ ಹೇಳಿದರೂ ಅವ್ರು ಅಡ್ಡಿ ಬರಲಿಲ್ಲ. ನನಗೆ ಕೋಆಪ್ರೇಟ್ ಮಾಡಿದಾಗ ಆ ಅಂಥ ವ್ಯಕ್ತಿಗೆ ಆ ಗಂಡಾಂತರ ಬಂದಾಗ ನಾನು ಯಾಕೆ ಹೋಗಬಾರ್ದು? ಹೋದೆ, ನೋಡಿದೆ, ಅವ್ರದ್ದು ಅಭಿಮಾನಿಗಳು ಕಣ್ಣೀರು ಸುರಿಸ್ತಿದ್ರು. ನನಗೂ ದುಃಖ ಆಯಿತು, ಏನಪ್ಪ ಎಂಥ ಹುಲಿಗೆ ಎಂಥ ಕೆಲಸ ಆಯಿತು ಅಂತ ದುಃಖ ಆಯಿತು. ಆವಾಗ ಅದಕ್ಕೆ ಸಾಕ್ಷಿ ಯಾರಂದರೆ ಮಾಗಡಿ ಬಾಲಕೃಷ್ಣನೂ ಅಲ್ಲಿದ್ದರು, ರಾಮನಗರದ ಮಾಜಿ ಶಾಸಕರಿದ್ದರು, ನಮ್ಮ ಸುಮ್ಮಯ್ಯ ತಬರೇಶ್ ಅವರು DK Shivakumar ಅವರು ತುಂಬ ಅಭಿಮಾನಿ ಅವರಿದ್ದರು, ಮುರಳೀಧರ್ ಹಾಲಪ್ಪ ತುಮಕೂರದವರು ಅವರಿದ್ದರು. ಇವರೆಲ್ಲರೂ ಸಾಕ್ಷಿ ನಾನು ಅಲ್ಲಿ ಹೋಗಿದ್ದಕ್ಕೆ. ಬಟ್ ನಮ್ಮ ಮಧ್ಯೆ ಅಹಮದ್ ಪಟೇಲ್ ಮಧ್ಯೆ ಮಾತಾಗಿದ್ದಕ್ಕೆ ಅವರೇನು ಸಾಕ್ಷಿ ಅಲ್ಲ.
ಅಹ್ಮದ್ ಪಟೇಲ್ ಅವರ ಜೊತೆ ಯಾವ ಭಾಷೆಯಲ್ಲಿ ಮಾತಾಡಿದ್ರು, ಏನು ಮಾತಾಡಿದ್ರು ಸರ್? ನೇರ.
ನಾನು ಉರ್ದು, ಅವರು ಉರ್ದು, ನಾವು ಉರ್ದುನಲ್ಲೇ ಮಾತಾಡಿದೆವು.
ಓಕೆ
DK Shivakumar ಅವ್ರ ಜೊತೆ ಮಾತಾಡಿ ಹೊರಗೆ ಬಂದ ನಂತರ ನಾನು ಅಹಮದ್ ಪಟೇಲ್ ಮಾತಾಡಿದೆ.
ಓಕೆ.
ಏನಾಯ್ತು ಸರ್, ಏನು ಹೇಳಿದರು, ಏನಾಯ್ತು ಅಂದರೆ ಹಿಂದೆಯಿಂದ ಅವರಿಗೆ ಪಕ್ಷ ಅಧಿಕಾರಕ್ಕೆ ಬರೋಕ್ಕಿಂತ ಮುಂಚೆ ಅಧ್ಯಕ್ಷ ಮಾಡಬೇಕು, ಪಕ್ಷ ಅಧಿಕಾರಕ್ಕೆ ಬಂದರೆ CM ಮಾಡಬೇಕಂತ ಹೇಳಿದರು. ಅದಕ್ಕೆ ಅವರೇನಂದರು, ಇಲ್ಲ ನಾ ಹೇಳಿದ್ರು ಒಪ್ತಾ ಇಲ್ಲ, ಮೇಡಮ್ ಅವರು ಹೇಳಿದ್ರು ಒಪ್ತೀನಿ ಅಂತ ಹೇಳ್ತಾ ಇದ್ದಾರೆ ಅವರು ಅಂತಂದರು.
ಅದನ್ನು ಆ್ಯಸ್ it is ಅವತ್ತು ಅಹ್ಮದ್ ಪಟೇಲ್ ಅವರು ಹಿಂದಿಯಲ್ಲಿ ಏನು ಹೇಳಿದ್ರು? DK Shivakumar ಉರ್ದು ಅಲ್ಲಿ DK Shivakumar ಅವರನ್ನ ಭೇಟಿ ಮಾಡಿ ಬಂದ ತಕ್ಷಣ ನೀವು ಕೇಳಿದಾಗ ಅಲ್ಲಿ ಏನು ಹೇಳಿದ್ರು?
ಉರ್ದುನಲ್ಲಿ वो फ़िलहाल तकलीफ में है, वो हमसे अश्योरेंस चाहता है, क्या अश्योरेंस आता है? तो वो हमारे अपने आदमी हैं, वो जो है बहुत मुझे मेरी जीत में बहुत बड़ा रोल अदा करे हैं, किरदार अदा करे हैं। वो उसे हम कुछ करना है तो ನಾನು ಕೇಳಿದೆ, ನೀವೇನು ಮಾಡಬೇಕು? वो पार्टी अधिकार को आने से पहले, पावर में आने से पहले सदर बनाना, पार्टी पावर में तो सीएम बनाना कर वो सोचे हैं।
ಈ ಬಗ್ಗೆ ಮತ್ತಷ್ಟು ಡೀಟೇಲ್ಸ್ ಅನ್ನ ಕೊಡೋದಕ್ಕೆ ಪೊಲಿಟಿಕಲ್ ಬ್ಯೂರೋ ಹೆಡ್ ಮಾರುತಿ ಪಾವಗಡ ನೇರ ಸಂಪರ್ಕದಲ್ಲಿ ಜಾಯಿನ್ ಆಗ್ತಿದ್ದಾರೆ ನ್ಯೂಸ್ ರೂಮ್ ಇಂದ. ಮಾರುತಿ, ಈಗ ಅಹ್ಮದ್ ಪಟೇಲ್ ಅವರು ಇಲ್ಲದೇ ಇದ್ರೂ ಕೂಡ ಸೋನಿಯಾ ಗಾಂಧಿ ಅವರ ಅತ್ಯಾಪ್ತ ಬಳಗದಲ್ಲಿದ್ದವರು, ಒಂದ್ ಕಾಲದಲ್ಲಿ ಅಮಿತ್ ಶಾ ಅವರ ವಿರುದ್ಧ ಸ್ಪರ್ಧೆ ಮಾಡಿ ಅವರನ್ನ ಸೋಲಿಸಿದವರು. ಅವ್ರು ಕೊಟ್ಟಿರುವಂತಹ ಭರವಸೆ ಅಂದ್ರೆ ವರಿಷ್ಠರೇ ಕೊಟ್ಟಿರುವಂತಹ ಭರವಸೆ ಅನ್ನುವಂತ ನಂಬಿಕೆ. ಬಟ್ ಅವರ ಮಾತುಗಳಿಗೂ ಕೂಡ ಮನ್ನಣೆ ಸಿಗ್ತಾ ಇಲ್ವಾ ಈಗ ಅನ್ನೋದು ಪ್ರಶ್ನೆ ಆಗ್ತಾ ಇದೆ DK Shivakumar ಅವರ ವಿಚಾರದಲ್ಲಿ. ಹೆಂಗ್ ವಿಶ್ಲೇಷಣೆ ಮಾಡ್ತೀರಿ ಇದನ್ನ?
ಶ್ರುತಿ, 2019-20ರಲ್ಲಿ ನಡೆದಂತಹ ಮಾತುಕತೆ. ಇವತ್ತು ನಮ್ಮ ಜೊತೆ ಅಹ್ಮದ್ ಪಟೇಲ್ ಅವರು ಇಲ್ಲ, ಆದರೆ ಅಬ್ದುಲ್ ಕರೀಂ ಅವರು ಇದ್ದಾರೆ. ಅಬ್ದುಲ್ ಕರೀಂ ಅವ್ರಿಗೂ ಕಾಂಗ್ರೆಸ್ ಪಕ್ಷಕ್ಕೂ ಏನು ಸಂಬಂಧ ಇಲ್ಲ. ಕಾಂಗ್ರೆಸ್ ಪಕ್ಷಕ್ಕೆ ಸೇರಬೇಕು ಅಂತ ಹೋಗಿದ್ದು ನಿಜ, ಆದರೆ ಸೇರಿಸ್ಕೊಳ್ಳೋ ವಿಚಾರದಲ್ಲಿ ಒಂದು ಕಡೆ ಮಲ್ಲಿಕಾರ್ಜುನ್ ಖರ್ಗೆ ಅವರು ಕೂಡ ಗ್ರೀನ್ ಸಿಗ್ನಲ್ ಕೊಡಲಿಲ್ಲ. ಅದೇ ರೀತಿ ವೇಣುಗೋಪಾಲ್ ಅವರು ಕೂಡ ನೀವು ರಾಜ್ಯದ PCC through ಬರಬೇಕು ಅನ್ನುವಂಥ ಒಂದು ಮಾತನ್ನು ದೆಹಲಿಯಲ್ಲಿ ಹೋದಾಗ ಈ ಮಾತನ್ನು ಹೇಳಿದ್ರು. ಆದರೆ ನಾನು ಆ ರೀತಿ ಬರೋದಿಲ್ಲ, AICC ಮಟ್ಟದಲ್ಲಿ ಕೆಲಸ ಮಾಡೋದಾದರೆ ಮಾತ್ರ ಕಾಂಗ್ರೆಸ್ ಪಕ್ಷ ಸೇರ್ತೀನಿ ಅನ್ನುವಂಥದ್ದನ್ನು ಖಡಕ್ಕಾಗಿ ಅವತ್ತು ಅಬ್ದುಲ್ ಕರೀಂ ಅವರು ಹೇಳಿದರು. ಆದರೆ DK Shivakumar ಅವ್ರಿಗೂ ಮತ್ತು ಅಬ್ದುಲ್ ಕರೀಂ ಅವ್ರಿಗೂ ಏನು ಸಂಬಂಧ, ಈ ವಿಚಾರವನ್ನು ಕೂಡ Guarantee News ನೇರವಾಗಿ ಅಬ್ದುಲ್ ಕರೀಂ ಅವರ ಜೊತೆ ಮಾತನಾಡಿದ್ದು. ಆಗ ಅವ್ರು ಹೇಳಿದ್ದೇನಂತ ಹೇಳಿದ್ರೆ, ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯಲ್ಲಿ ನೋಡಲ್ ಅಧಿಕಾರಿಯಾಗಿ ಕನಕಪುರದಲ್ಲೂ ಕೆಲಸ ಮಾಡಿದ್ರು, ರಾಮನಗರದಲ್ಲೂ ಕೆಲಸ ಮಾಡಿದ್ರು, ಹೊಸಕೋಟೆಯಲ್ಲೂ ಕೆಲಸ ಮಾಡಿದ್ರು. ಆ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯಲ್ಲಿ ನಾನು ನೋಡಲ್ ಆಫೀಸರಾಗಿ ಕೆಲಸ ಮಾಡಿದ್ದೆ. ಅದರಲ್ಲೂ ಕನಕಪುರದಲ್ಲಿ ವಿಶೇಷವಾಗಿ ಕೆಲಸ ಮಾಡಿದ್ದೆ. ನಾನು ಕೆಲಸ ಮಾಡಿದಂಥ ಒಂದು ಸಂದರ್ಭದಲ್ಲಿ ಯಾವತ್ತೂ ಕೂಡ ನನಗೆ DK Shivakumar ಅವರು ಅಗೌರವವಾಗಿ ನಡ್ಕೊಂಡಿಲ್ಲ. ಹಾಗಾಗಿ ಅವರು ಕಷ್ಟಕಾಲದಲ್ಲಿದ್ದಾಗ ದೆಹಲಿಗೆ ಹೋಗಿದ್ದು ನಿಜ, ದೆಹಲಿಯಲ್ಲಿ ನಾನು ಮಾತುಕತೆ ಆಡಿದ್ದು ಕೂಡ ನಿಜ ಅನ್ನುವಂಥದ್ದನ್ನು ಹೇಳ್ತಾ ಇದ್ದಾರೆ. ಅಹ್ಮದ್ ಪಟೇಲ್ ಅವರ ಜೊತೆ ಭಾಳಷ್ಟು ದಿನಗಳಿಂದ ನನಗೆ ಅವರನ್ನು ಭೇಟಿ ಮಾಡ್ತಾ ಇದ್ದೆ, ನೇರವಾಗಿ ಅವ್ರ ಮನೆಗೂ ಕೂಡ ಹೋಗ್ತಾ ಇದ್ದೆ. ರಾಜ್ಯ ಮಟ್ಟದ BK Hariprasad ಅವರಿಂದ ಹಿಡಿದು ದೊಡ್ಡ ದೊಡ್ಡ ನಾಯಕರ, ಕಾಂಗ್ರೆಸ್ ನಾಯಕರ ಸಂಪರ್ಕ ಇರೋದು ಕೂಡ ನಿಜ ಅಂತ. ಯಾವಾಗ AICC ಮಟ್ಟದಲ್ಲಿ ಕೆಲಸ ಮಾಡೋದಕ್ಕೆ ನನಗೆ ಅವಕಾಶ ಸಿಗಲಿಲ್ವೋ ನಾನೇ ನನ್ನದೇ ಆದಂಥ ಒಂದು ಪಕ್ಷವನ್ನು ಕಟ್ಕೊಂಡೆ. ಆದರೆ 2019-20ರಲ್ಲಿ DK Shivakumar ಅವರು ಜೈಲಿಗೆ ಹೋದಾಗ ದೆಹಲಿಯಲ್ಲಿ ಆಸ್ಪತ್ರೆಯಲ್ಲಿ DK Shivakumar ಅವರನ್ನ ಅಹ್ಮದ್ ಪಟೇಲ್ ಅವರು ಭೇಟಿ ಮಾಡಿದಾಗ ಅವರು ಮಾತುಕತೆ ಆಡುವಂಥ ಒಂದು ಸಂದರ್ಭದಲ್ಲಿ ಯಾರೂ ಕೂಡ ಇರಲಿಲ್ಲ, 1-to-1 ಆದಂಥ ಒಂದು ಮಾತುಕತೆ. ಅದಾದ ಬಳಿಕ ಅಹ್ಮದ್ ಪಟೇಲ್ ಅವರು ಹೊರಗಡೆಗೆ ಬಂದಾಗ ನಾನು ಉರ್ದು ಅಲ್ಲಿ ಕೇಳಿದ್ದು ನಿಜ, ಏನು ಮಾತುಕತೆ ಆಯಿತು ಒಳಗಡೆ ಅನ್ನುವಂಥದ್ದನ್ನು ಉರ್ದು ಅಲ್ಲಿ ಕೇಳಿದ್ದು ನಿಜ. ನನಗೆ ಉರ್ದು ಅಲ್ಲೇ ಅವರು ಉತ್ತರವನ್ನು ಕೂಡ ಕೊಟ್ಟರು.
ಈಗ DK Shivakumar ಅವ್ರಿಗೆ ಸಂಕಷ್ಟ ಬಂದಿದೆ. ಆದರೆ DK Shivakumar ಅವರು ಜೈಲಿಂದ ಹೊರಗಡೆಗೆ ಬಂದ ತಕ್ಷಣ ಅವರನ್ನು KPCC ಅಧ್ಯಕ್ಷರನ್ನಾಗಿ ಮಾಡ್ತೀವಿ, ಅದಾದ ಬಳಿಕ ಮುಖ್ಯಮಂತ್ರಿ ಸ್ಥಾನವನ್ನು ಕೊಡ್ತೀವಿ ಅನ್ನುವಂಥ ಭರವಸೆ ಕೊಟ್ಟರು ಕೂಡ ನನ್ನ ಮಾತಿನ ಮೇಲೆ DK Shivakumar ಅವ್ರಿಗೆ ನಂಬಿಕೆ ಇರಲಿಲ್ಲ. ಹೀಗಾಗಿ ಸೋನಿಯಾ ಗಾಂಧಿ ಅವರ ಮುಖಾಂತರವೇ ಆ ಮಾತನ್ನು ಹೇಳಿಸ್ಬೇಕು ಅನ್ನುವಂಥದ್ದನ್ನು ಹೇಳಿದ್ರು. ತದ ಬಳಿಕ ಸೋನಿಯಾ ಗಾಂಧಿ ಅವರು ಅವರನ್ನು ಜೈಲಲ್ಲಿ ಭೇಟಿ ಮಾಡಿ ಅವ್ರಿಗೆ ಭರವಸೆ ಕೊಟ್ಟಿರೋದು ಕೂಡ ನಿಜ ಅನ್ನುವಂಥದ್ದನ್ನು ಹೇಳ್ತಾರೆ. ಜೊತೆಗೆ ಅವರ ಮಾತಿನಲ್ಲಿ ಒಂದು ಸ್ಪಷ್ಟತೆ ಇದೆ. ಇವತ್ತು ಇದರ ಬಗ್ಗೆ ಯಾರಾದರೂ ಆಣೆ ಪ್ರಮಾಣ ಮಾಡಿ ಇಲ್ಲ ಸಾಕ್ಷಿ ಕೊಡಿ ಅಂತ ಹೇಳಿದ್ರೆ ಖಂಡಿತವಾಗಿಯೂ ನನ್ನ ಬಳಿ ಸಾಕ್ಷಿ ಇಲ್ಲ. ಯಾಕಂತ ಹೇಳಿದ್ರೆ ಅಹ್ಮದ್ ಪಟೇಲ್ ಅವರು ಇವತ್ತು ಜೀವಂತ ನಮ್ಮ ಜೊತೆ ಇಲ್ಲ. ಹೀಗಾಗಿ ಇದನ್ನು ಸಾಬೀತು ಮಾಡೋದಕ್ಕಂತೂ ಅಲ್ಲ. ಆದರೆ ನಾನು ಅವತ್ತು ಕಿವಿಯಾರೆ ಆ ಮಾತನ್ನು ಅಹ್ಮದ್ ಪಟೇಲ್ ಅವರ ಬಾಯಲ್ಲಿ ಕೇಳಿರೋದು ನಿಜ ಅನ್ನುವಂಥದ್ದನ್ನು ಹೇಳ್ತಾರೆ. ಹೀಗಾಗಿ 2019-20ರಲ್ಲೇ DK Shivakumar ಅವ್ರಿಗೆ ಮುಖ್ಯಮಂತ್ರಿ ಸ್ಥಾನವನ್ನು ಅಧಿಕಾರಕ್ಕೆ, ಕಾಂಗ್ರೆಸ್ ಪಕ್ಷ ರಾಜ್ಯದಲ್ಲಿ ಅಧಿಕಾರಕ್ಕೆ ಬಂದರೆ ನಿಮ್ಮನ್ನು ಮುಖ್ಯಮಂತ್ರಿ ಮಾಡ್ತೀವಿ ಅನ್ನುವಂಥ ಒಂದು ಭರವಸೆ ಅವತ್ತು ಅಹ್ಮದ್ ಪಟೇಲ್ ಅವರು ಕೊಟ್ಟಿದ್ದರು. ಅಹ್ಮದ್ ಪಟೇಲ್ ಅವರು ಕೊಟ್ಟಿದ್ದಷ್ಟೇ ಅಲ್ಲ, AICC ವರಿಷ್ಠರಾದಂತಹ ಸೋನಿಯಾ ಗಾಂಧಿ ಅವರು ಕೂಡ ಕೊಟ್ಟಿದ್ರು ಅನ್ನುವಂಥದ್ದನ್ನು ಈಗ ಈ ಹೇಳಿಕೆ ಮೂಲಕವೇ Guarantee News ದೊಡ್ಡ ಮಟ್ಟದ ಒಂದು ಸುದ್ದಿ ಮಾಡ್ತಾ ಇರುವಂಥದ್ದು. ಆದರೆ ಸದ್ಯದ Congress high command ಪರಿಸ್ಥಿತಿಯಲ್ಲಿ ನೇರವಾಗಿ Siddaramaiah ಅವರ ಪರವಾಗಿ ನಿಲ್ಲೋಕೆ ಆ ಪರಿಸ್ಥಿತಿಯಲ್ಲಿಲ್ಲ. ಅದೇ ರೀತಿ DK Shivakumar ಅವರಿಗೆ ಏಕಾಏಕಿ ಇವತ್ತೇ ಅಧಿಕಾರ ಕೊಡುವಂತಹ ಒಂದು ಪರಿಸ್ಥಿತಿಯಲ್ಲೂ ಕೂಡ Congress high command ಕೈಯಲ್ಲಿಲ್ಲ. ಆದರೆ ಸೋನಿಯಾ ಗಾಂಧಿ ಮತ್ತು ರಾಹುಲ್ ಗಾಂಧಿ ಅವರು ನಿರ್ಧಾರ ಮಾಡಿದ್ದೆ ಆದರೆ ಯಾವುದೇ ಕ್ಷಣದಲ್ಲಿ DK Shivakumar ಅವರಿಗೆ ಆ ಸ್ಥಾನ ಬರ್ಬೋದು. ಆದರೆ ಹಾಗಂತ ಹೇಳಿದ ತಕ್ಷಣ ಇವತ್ತು ನಾಳೆ ಬರುತ್ತೆ ಅಂತ ನಾವು ಹೇಳ್ತಾ ಇಲ್ಲ. ಆದರೆ ಮುಂದಿನ ದಿನಗಳಲ್ಲಿ ಮಾರ್ಚ್ ಆದ ಬಳಿಕ DK Shivakumar ಅವ್ರಿಗೆ ಆ ಒಂದು ಅಧಿಕಾರ, ಆ ಒಂದು ಸ್ಥಾನ ಸೋನಿಯಾ ಗಾಂಧಿ ಮತ್ತು ರಾಹುಲ್ ಗಾಂಧಿ ಅವರೇ ಕೊಡಿಸುವಂತಹ ಸಾಧ್ಯತೆಗಳು ಕೂಡ ದಟ್ಟವಾಗಿದ್ದಾವೆ. ಇಲ್ಲಿ ಅಬ್ದುಲ್ ಕರೀಂ ಯಾಕೆ ಪ್ರಸ್ತುತ ಅಂತ ಹೇಳಿದ್ರೆ ಅವತ್ತು ನಡೆದಂತಹ ಮಾತುಕತೆ ಸಂದರ್ಭದಲ್ಲಿ ಅಬ್ದುಲ್ ಕರೀಂ ಅವರು ಇದ್ದರು, ಅಹ್ಮದ್ ಪಟೇಲ್ ಅವರು ಆಪ್ತರಾಗಿದ್ದರು, ಮಲ್ಲಿಕಾರ್ಜುನ್ ಖರ್ಗೆ, ವೇಣುಗೋಪಾಲ್, BK Hariprasad ಸೇರಿದಂತೆ ಹಲವು ನಾಯಕರುಗಳ ಸಂಪರ್ಕದಲ್ಲೂ ಕೂಡ ಇದ್ದರು. ಒಂದು ವೇಳೆ ರಾಜ್ಯ ಮಟ್ಟದಲ್ಲಿ ಕೆಲಸ ಮಾಡಿ ಅಂತ ಕೆಲಸ ಮಾಡ್ತೀನಿ ಅಂತ ಹೇಳಿದ್ರೆ ಅವತ್ತೇ ಕಾಂಗ್ರೆಸ್ ಪಕ್ಷಕ್ಕೆ ಸೇರಿಸ್ಕೊಳ್ತಿದ್ರೆ ನನಗೆ ಗೊತ್ತಿಲ್ಲ. ಆದರೆ ಅವ್ರಿಗೆ AICC ಮಟ್ಟದಲ್ಲೇ ಬೇಕು ಅನ್ನುವಂಥ ಹಠವನ್ನು ಹಿಡಿದಿದ್ರಿಂದ ಕಾಂಗ್ರೆಸ್ ಪಕ್ಷಕ್ಕೆ ಸೇರೋದಕ್ಕೆ ಆಗಲಿಲ್ಲ ಶ್ರುತಿ.
ಹಾಗಾಗಿ ಮಾರುತಿ, ಇಲ್ಲೊಂದು ಪ್ರಶ್ನೆ ಬರ್ತಾ ಇದೆ. ಈ ಬಾರಿ ಕಾಂಗ್ರೆಸ್ ಅತಿ ಹೆಚ್ಚಿನ ಸ್ಥಾನ ಪಡ್ಕೊಂಡು ಅಧಿಕಾರಕ್ಕೆ ಬಂದಾಗ Siddaramaiah ಅಷ್ಟು ಈಸಿಯಾಗಿ ಸಿಎಂ ಪಟ್ಟ ಅವ್ರಿಗೆ ಸಿಗ್ಲಿಲ್ಲ. ಯಾಕಂದ್ರೆ ಹಗ್ಗ ಜಗ್ಗಾಟ ಆಗ್ತಾ ಇತ್ತು, ದೆಹಲಿಯಲ್ಲಿ ಸತತ ಸಭೆಗಳಾಯ್ತು, ಕನ್ವಿನ್ಸ್ ಮಾಡುವಂತಹ ಪ್ರಯತ್ನಗಳಾಯ್ತು ಅಂತ. ಇದೇ ಭರವಸೆಯಿಂದ DK Shivakumar ಅವರು ಇದೇ ಬಾರಿ ಸಿಎಂ ಸ್ಥಾನ ಸಿಗಬೇಕು, ನೀವು ಕೊಟ್ಟಿರುವ ಭರವಸೆ ಈಡೇರಿಸಿ ಅಂತ ಪಟ್ಟು ಹಿಡಿದಿದ್ರ ಅನ್ನೋ ಪ್ರಶ್ನೆ ಆಗ್ತಾ ಇದೆ.
ಖಂಡಿತ ಶ್ರುತಿ, 2023ರಲ್ಲಿ ಕಾಂಗ್ರೆಸ್ ಪಕ್ಷ 136 ಸ್ಥಾನ ಗೆದ್ದಾಗ ಏಕಾಏಕಿ Siddaramaiah ಅವರನ್ನು Congress high command ಮುಖ್ಯಮಂತ್ರಿ ಮಾಡಲಿಲ್ಲ. ಅದೇ ರೀತಿ KPCC ಅಧ್ಯಕ್ಷರಾಗಿ ಪಕ್ಷವನ್ನು ಸಂಘಟಿಸಿ ಇಡೀ ರಾಜ್ಯಾದ್ಯಂತ ಟಿಕೆಟ್ ಯಾವುದೇ ಸಮಸ್ಯೆ ಇಲ್ಲದಂತೆ ಹಂಚಿಕೆ ಮಾಡಿ ತದ ಬಳಿಕ 136 ಸ್ಥಾನ ಗೆಲ್ಲೋದಕ್ಕೆ DK Shivakumar ಅವರ ಪಾತ್ರವೂ ಕೂಡ ಇತ್ತು. ಹೀಗಾಗಿ DK Shivakumar ನಾನು ಜೈಲಿಗೆ ಹೋಗುವಂಥ ಒಂದು ಸಂದರ್ಭದಲ್ಲಿ ನನಗೆ ಯಾವ ಪ್ರಾಮಿಸನ್ನು ಮಾಡಿದ್ರೋ ಆ ಪ್ರಾಮಿಸ್ ಅಂತೆ ಇವತ್ತು ನನಗೆ ಅವಕಾಶವನ್ನು ಮಾಡಿಕೊಡಿ ಅಂತ ಒಂದು. ಇನ್ನೊಂದು, ಕಾಂಗ್ರೆಸ್ ಪಕ್ಷದಲ್ಲಿ KPCC ಅಧ್ಯಕ್ಷರೇ ಮುಖ್ಯಮಂತ್ರಿ ಆಗುವಂತಹ ಸಂಪ್ರದಾಯ ಇತ್ತು. ಆದರೆ ಅದನ್ನು 2013ರಲ್ಲೂ ಕೂಡ Siddaramaiah ಅವರೇ ಮುರಿದಿದ್ದು. ಅದೇ ರೀತಿ 2023ರಲ್ಲೂ ಕೂಡ Siddaramaiah ಹೇಳಿದ್ದೇನಂತ ಹೇಳಿದ್ರೆ, ನೀವು ಶಾಸಕರ ಜೊತೆ ಶಾಸಕರ ಅಭಿಪ್ರಾಯವನ್ನು ಸಂಗ್ರಹ ಮಾಡಬೇಕು, ಅಭಿಪ್ರಾಯದ ಆಧರಿಸಿ ಕಾಂಗ್ರೆಸ್ ಹೈಕಮಾಂಡ್ ಒಂದು ನಿರ್ಧಾರ ಮಾಡಬೇಕು ಅನ್ನುವಂಥ ಒಂದು ಒತ್ತಾಯವನ್ನು Siddaramaiah ಅವರು ಮಾಡಿದ್ರು. Siddaramaiah ಅವರು ಈ ರೀತಿಯಾದಂಥ ಒಂದು ಒತ್ತಾಯವನ್ನು ಮಾಡಿದ್ರೆ ನನಗೆ ಕೊಟ್ಟಂತಹ ಮಾತನ್ನು ಈಡೇರಿಸಿ ಅನ್ನುವಂಥ ಒಂದು ಒತ್ತಾಯನ DK Shivakumar ಅವರು ಮಾಡಿದ್ರು. ಕೊನೆಯದಾಗಿ ಶಾಸಕರ ಅಭಿಪ್ರಾಯವನ್ನೇ ತೆಗೆದುಕೊಳ್ಬೇಕು ಅನ್ನುವಂಥ ಒಂದು ಅಂತಿಮ ನಿರ್ಧಾರಕ್ಕೆ ಕಾಂಗ್ರೆಸ್ ಹೈಕಮಾಂಡ್ ಬಂತು. ವೀಕ್ಷಕರಾಗಿ ವೇಣುಗೋಪಾಲ್, ಸುರ್ಜೇವಾಲ ಸೇರಿದಂತೆ ದೊಡ್ಡ ಟೀಮೇ AICCಯಿಂದ ಬಂದಿತ್ತು. ಆಗ ಆದಂತಹ ಶಾಂಗ್ರಿಲಾ ಹೋಟೆಲಲ್ಲಿ ಆದಂತಹ ಮತದಾನ ಪ್ರಕ್ರಿಯೆಯಲ್ಲಿ Siddaramaiah ಅವರ ಪರವಾಗಿ 90ಕ್ಕೂ ಅಧಿಕ ಶಾಸಕರು ಅವತ್ತು ನಿಂತರು. ಹೀಗಾಗಿ DK Shivakumar ಅವರಿಗೆ ಎರಡನೇ ಅವಧಿಗೆ ಅವಕಾಶವನ್ನು ಮಾಡಿಕೊಡೋಣ ಅನ್ನುವಂಥ ಒಂದು ರೀತಿಯಲ್ಲಿ ಕಾಂಗ್ರೆಸ್ ಹೈಕಮಾಂಡ್ ಮಟ್ಟದಲ್ಲಿ ಮಾತುಕತೆ ಆಯಿತು ಅನ್ನುವಂಥ ಒಂದು ವಾದ ಇವತ್ತಿಗೂ ಕೂಡ DK Shivakumar ಅವರ ಬಣದಲ್ಲಿ ಆಗ್ತಿದೆ. ಆದರೆ Siddaramaiah ಅವರ ಬಣದಲ್ಲಿ ಆಗ್ತಿರುವಂಥ ಒಂದು ಚರ್ಚೆ ಏನಂತ ಹೇಳಿದ್ರೆ, 5 ವರ್ಷಗಳ ಕಾಲಕ್ಕೆ ನಾವು ಆಯ್ಕೆ ಮಾಡಿದ್ದೀವಿ, Siddaramaiah ಅವರೇ 5 ವರ್ಷಗಳ ಕಾಲ CM ಅಂತ ಹೇಳ್ತಾರೆ. ಈಗ ಕಾಂಗ್ರೆಸ್ ಹೈಕಮಾಂಡ್ ಅಂಗಳದಲ್ಲಿ ಬಾಲಿರುವಂಥದ್ದು ಅದು Siddaramaiah ಅವ್ರ ಕಡೆ ತಳ್ತಾರಾ ಇಲ್ಲ DK Shivakumar ಅವ್ರ ಕಡೆ ತಳ್ತಾರ ಅನ್ನುವಂಥದ್ದನ್ನು ಕಾದು ನೋಡಬೇಕಾಗಿದೆ. ಯಾಕಂತ ಹೇಳಿದ್ರೆ ಈ ಹಿಂದೆ ಹಲವು ಬಾರಿ ಮುಖ್ಯಮಂತ್ರಿಗಳನ್ನು ಬದಲಾವಣೆ ಮಾಡುವಂಥ ಒಂದು ಸಂದರ್ಭದಲ್ಲಿ ಸಹಜವಾಗಿ ಕಾಂಗ್ರೆಸ್ ಹೈಕಮಾಂಡ್ ಒಂದು ನಿರ್ಧಾರವನ್ನು ತೆಗೆದುಕೊಂಡಿದೆ, ನಿಮಗೆಲ್ಲವೂ ಕೂಡ ಅವಕಾಶಗಳು ಕೊಟ್ಟಿದ್ದೀವಿ ಅಂತ. ಅದನ್ನು Siddaramaiah ಅವರಿಗೆ ಹೇಳಿ ಕನ್ವಿನ್ಸ್ ಮಾಡಿದ್ದಾದರೆ DK Shivakumar ಅವ್ರಿಗೆ ಆ ಸ್ಥಾನ ಸಿಗ್ಬೋದು. ಇಲ್ಲ ಅಂತ ಹೇಳಿದ್ರೆ ಶಾಸಕರ ಅಭಿಪ್ರಾಯವೇ ಅಂತಿಮ ಅಂತ ಹೇಳಿದ್ರೆ 2028ರವರೆಗೂ ಕೂಡ DK Shivakumar ಅವರು ಕಾಯಬೇಕಾಗುತ್ತೆ. ಆದರೆ 2019 ಮತ್ತು 20ರಲ್ಲಿ ಕಾಂಗ್ರೆಸ್ ಹೈಕಮಾಂಡ್ ಕೊಟ್ಟಂತಹ ಮಾತಿನಂತೆ ನಡ್ಕೊಳ್ಳಿಲ್ಲ ಅನ್ನುವಂಥ ಒಂದು ಅಪವಾದವನ್ನು ಕೂಡ ಕಾಂಗ್ರೆಸ್ ಹೈಕಮಾಂಡ್ ಅವತ್ತು ಎದುರಿಸಬೇಕಾಗುತ್ತೆ. ಶ್ರುತಿ.
ಓಕೆ ಮಾರುತಿ, ಇದ್ರ ಜೊತೆಗೆ ಒಂದು ಕ್ವಿಕ್ ಆಗಿ ಆನ್ಸರ್ ಕೇಳಬೇಕು ಅಂತ ಅಂದ್ರೆ, ಕಾಂಗ್ರೆಸ್ನಲ್ಲೇ ಒಂದು ವಿರೋಧಿ ಬಣ ಯಾವುದೇ ಕಾರಣಕ್ಕೂ DK Shivakumar ಅವರು ಸಿಎಂ ಆಗ್ಲೇಬಾರ್ದು ಅಂತ ತಪ್ಪಿಸುವ ಸತತ ಪ್ರಯತ್ನಗಳು ಆಗ್ತಾ ಇದೆ ಅಂತ. ಹಂಗಾಗಿ ಸಿಎಂ ವಿಚಾರಗಳು ಚರ್ಚೆಗೆ ಬಂದಾಗೆಲ್ಲ ಮತ್ತೊಬ್ಬರ ಹೆಸರನ್ನ ತೇಲಿ ಬಿಡ್ತಾ ಇರ್ತಾರೆ, ಇವರು ಕೂಡ ರೇಸಲ್ಲಿದ್ದಾರೆ, ಆ ನಾಯಕರಿಗೆ ಒಂದು ಅವಕಾಶ ಸಿಗ್ಬೇಕು, ಇಂಥ ಚರ್ಚೆಗಳಾಗ್ತಾ ಇರುತ್ತೆ. ಮೋಸ್ಟ್ಲಿ ಮುಂದೊಂದು ದಿನ Siddaramaiah ಸಿಎಂ ಸೀಟ್ ಬಿಟ್ಟು ಕೆಳಗಿಳಿದ್ರೆ DK Shivakumar ಬಿಟ್ರೆ ಬೇರೆ ಯಾರಿಗೂ ಕೂಡ ಅವಕಾಶಗಳು ಇಲ್ಲ ಅನ್ನೋದು ಬಹಳ ಸ್ಪಷ್ಟನ ಈ ಭರವಸೆ ಮೂಲಕ ನೋಡೋದಾದ್ರೆ.
ಅಲ್ಲ, ಖಂಡಿತ ಈಗಿರುವಂಥ ಪರಿಸ್ಥಿತಿ ನೋಡಿದ್ರೆ ರಾಜ್ಯದಲ್ಲಿ Siddaramaiah ಅವರನ್ನು ಹೊರತುಪಡಿಸಿ ಮುಂದೆ ಯಾರು ಅಂತ ನೋಡಿದಾಗ ಸಹಜವಾಗಿ DK Shivakumar ಅವರು ಕಾಣ್ತಾ ಇರುವಂಥದ್ದು ನಿಜ. DK Shivakumar ಅವರು ಬೇರೆಯವರ ಎಲ್ಲರಿಗಿಂತಲೂ ನಾನೇ ಅರ್ಹ ಅಂತ ಹೇಳೋದಕ್ಕೂ ಕೂಡ ಕಾರಣ ಇದೆ. ಯಾಕಂತ ಹೇಳಿದ್ರೆ ಅವರ ನೇತೃತ್ವದಲ್ಲೇ ಚುನಾವಣೆಗೆ ಹೋಗಿದ್ದು, ಅವರ ನೇತೃತ್ವದಲ್ಲೇ ಸಂಘಟನೆ ಆಗಿದ್ದು, ಅವರ ನೇತೃತ್ವದಲ್ಲೇ ಪಕ್ಷ 136 ಸ್ಥಾನ ಬಂದಿದ್ದು. ಆದರೆ ಶಾಸಕರ ಸಂಖ್ಯಾಬಲ ಇರಲಿಲ್ಲ ಅನ್ನುವಂಥ ಒಂದು ಕಾರಣಕ್ಕೋಸ್ಕರ DK Shivakumar ಅವರಿಗೆ ಅವತ್ತು ಶಾಸಕಾಂಗ ಪಕ್ಷದ ಸಭೆ ಆದ ಬಳಿಕ ಒಂದಷ್ಟು ಹಿನ್ನಡೆ ಆಗಿದ್ದು ನಿಜ. ಆದರೆ Siddaramaiah ಅವರ ಬಳಿಕ ಯಾರು ಅಂತ ಕಾಂಗ್ರೆಸ್ ಹೈಕಮಾಂಡ್ ನೋಡಿದ್ದೇ ಆದರೆ ಮೊದಲನೇದಾಗಿ DK Shivakumar ಅವರಿಗೆ ಆ ಅವಕಾಶ ಇರೋದು. ಅದಕ್ಕೆ DK Shivakumar ಅವರು ಕೂಡ ಪದೇ ಪದೇ ಹೇಳ್ತಾ ಇರುವಂಥದ್ದು, ಪದೇ ಪದೇ ಕಾಂಗ್ರೆಸ್ ಹೈಕಮಾಂಡ್ ಮೇಲೆ ಇದೇ ವಿಚಾರವನ್ನು ಹೇಳಿ ನನಗೆ ಈ ಅವಧಿಯಲ್ಲೇ ಅವಕಾಶ ಬೇಕು ಅಂತ ಕೇಳ್ತಿರ್ಬೋದು. ಆದರೆ ಇಷ್ಟರ ಮಟ್ಟಿಗೆ ಒತ್ತಡ ಹಾಕುವಂತಹ, ಇಷ್ಟರ ಮಟ್ಟಿಗೆ ಕಾಂಗ್ರೆಸ್ ಹೈಕಮಾಂಡ್ಗೆ ನೇರವಾಗಿ ಕೇಳುವಂತಹ ಹಕ್ಕು ಸದ್ಯದ ಮಟ್ಟಿಗೆ ಯಾರಿಗೂ ಇಲ್ಲ. ಅದು ಪರಮೇಶ್ವರ್ ಅವರು ಇದ್ದಾರೆ, ಬೇರೆ ಬೇರೆ ಮುನಿಯಪ್ಪ ಅವರು ಇದ್ದಾರೆ, ಬೇರೆ ಸತೀಶ್ ಜಾರಕಿಹೊಳಿ ಅವರು ಕೂಡ ಇದ್ದಾರೆ. ಸತೀಶ್ ಜಾರಕಿಹೊಳಿ ಅವರು ನಿನ್ನೆ ಅಂತೂ ಒಂದು ಕ್ಲಾರಿಟಿ ಆಗಿ ಈ ಹಿಂದೆ ಹಲವು ಬಾರಿ ಹೇಳ್ತಾರೆ, ನಾನು 2028ಕ್ಕೆ ರೇಸಿಗೆ ಬರ್ತೀನಿ ಅಂತ. ನಿನ್ನೆ ನಾನು ಅಧ್ಯಕ್ಷ ಸ್ಥಾನದಲ್ಲೂ ರೇಸಲ್ಲಿಲ್ಲ, ಸಿಎಂ ಸ್ಥಾನದಲ್ಲೂ ಕೂಡ ರೇಸಲ್ಲಿಲ್ಲ, ಅದೆಲ್ಲವೂ ಕೂಡ ಹೈಕಮಾಂಡ್ ನಿರ್ಧಾರ ಮಾಡುತ್ತೆ ಅಂತ ಹೇಳಿದ್ದಾರೆ. ಆದರೆ ಈಗ Siddaramaiah ಅವರನ್ನು ಹೊರತುಪಡಿಸಿದ್ರೆ ನಮ್ಮ ಕಣ್ಮುಂದೆ ಕಾಣೋದು, ಕಾಂಗ್ರೆಸ್ ಹೈಕಮಾಂಡ್ ಮುಂದೆ ಇರುವಂಥದ್ದು ಯಾರು ಅಂತ ಹೇಳಿದ್ರೆ ಸಹಜವಾಗಿ DK Shivakumar. ಹಾಗಂತೇಳಿ ಯಾವುದೋ ಅವ್ರಿಗೆ ಕಾಂಗ್ರೆಸ್ ಹೈಕಮಾಂಡ್ ಸುಖ ಸುಮ್ಮನೆ ಕೊಡ್ತಿದೆ ಅಂತಲ್ಲ, ಕಾಂಗ್ರೆಸ್ ಪಕ್ಷಕ್ಕೆ ದುಡಿದಿದ್ದಾರೆ. ಕಾಂಗ್ರೆಸ್ ಪಕ್ಷ ಬಹಳಷ್ಟು ಸಂಕಷ್ಟದಲ್ಲಿದ್ದಾಗ ಪಕ್ಷವನ್ನು ಸಂಘಟನೆ ಮಾಡಿದ್ದಾರೆ. ಅವತ್ತು ಆಡಳಿತದಲ್ಲಿದ್ದಂತಹ ಬಿಜೆಪಿಯ ವೈಫಲ್ಯಗಳನ್ನು ಎತ್ತಿ ತೋರಿಸುವಂಥ ಒಂದು ರೀತಿಯಲ್ಲಿ ಪ್ರತಿಭಟನೆಯನ್ನು ಮಾಡಿದ್ದಾರೆ. ಅದಕ್ಕೆ ಸಾಥ್ ಕೊಡುವಂಥ ಒಂದು ರೀತಿಯಲ್ಲಿ Siddaramaiah ಅವರು ವಿಧಾನಸಭೆ ಒಳಗಡೆ ಹೋರಾಟವನ್ನು ಮಾಡ್ತಿದ್ರು. ವಿಧಾನಸಭೆಯ ಹೊರಗಡೆ ಇಡೀ ರಾಜ್ಯಾದ್ಯಂತ 224 ವಿಧಾನಸಭಾ ಕ್ಷೇತ್ರಗಳಲ್ಲಿ ಸ್ಟ್ರಾಟಜಿ ಮಾಡಿದ್ದು, ಬಿಜೆಪಿ ವಿರುದ್ಧ ಪ್ರತಿಭಟನೆಗಳನ್ನು ಮಾಡಿದ್ದು ಕೂಡ DK Shivakumar ಅವರ ನೇತೃತ್ವದಲ್ಲಿ. ಹೀಗಾಗಿ Siddaramaiah ಅವ್ರಿಗಿಂತಲೂ ಕೂಡ ಹೆಚ್ಚು ಅಧಿಕಾರ ಇದ್ದಿದ್ದು DK Shivakumar ಅವ್ರಿಗೆ. ಆದರೂ ಕೂಡ ಅವತ್ತು Siddaramaiah ಅವರ ಪರವಾಗಿ ಶಾಸಕರ ಸಂಖ್ಯಾಬಲ ಹೆಚ್ಚಿತ್ತು. ಈಗ Siddaramaiah ಅವರನ್ನು ಬದಲಾವಣೆ ಮಾಡಿದ್ದೆ ಆದರೆ ಅದರ ಮೊದಲ ಆಪ್ಷನ್ ಆಗಿ ಕಾಂಗ್ರೆಸ್ ಹೈಕಮಾಂಡ್ ಮುಂದೆ ಇರುವಂಥದ್ದು DK Shivakumar ಅವರೇ. ಆ ಕಾರಣಕ್ಕೋಸ್ಕರವೇ DK Shivakumar ಅವರು ಕೂಡ ಪದೇ ಪದೇ ಅದನ್ನು ಪ್ರಸ್ತಾಪ ಮಾಡ್ತಾ ಇರುವಂಥದ್ದು, ಕಾಂಗ್ರೆಸ್ ಹೈಕಮಾಂಡ್ ಮೇಲೆ ಒತ್ತಡವನ್ನು ಕೂಡ ತರ್ತಾ ಇರುವಂಥದ್ದು. ಶ್ರುತಿ.
ಓಕೆ ಮಾರುತಿ, ಧನ್ಯವಾದಗಳು ತಮ್ಮೆಲ್ಲ ಮಾಹಿತಿಗೆ. ಹಂಗಾಗಿ ಇದು ಕಾಂಗ್ರೆಸ್ನಲ್ಲಿ ಸರ್ಜರಿ ಕ್ರಾಂತಿ ವಿಚಾರಗಳಾಗ್ತಾ ಇತ್ತಲ್ಲ, ಹಂಗಾಗಿ DCM DK Shivakumar CM ಆಗ್ತಾರೆ. ಬಟ್ ಯಾವಾಗ ಅನ್ನೋದ್ರ ಬಗ್ಗೆ ಕ್ಲಾರಿಟಿ ಸಿಗಬೇಕು, ಅದು ಹೈಕಮಾಂಡ್ ತೀರ್ಮಾನ ಮಾಡಬೇಕಷ್ಟೇ ಅಂತ. ಇದು ಈವರೆಗಿನ ಅಪ್ಡೇಟ್. ಇದು Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.